ಇನ್ನು ಒಂದು ವಾರ ಅದನ್ನೇ ನುಂಗು ಬಿಟ್ರು.
ನೀನು ಹಾಕೊಂಡು ನೀನ್ ಬಂದ್ರಲ್ಲ.
ಕಾಲಿಗೆ ಎಂತ ಬಿಟ್ರು ಮತ್ತೆ?
ಅದು ಶುದ್ಧ ಮಾಡ್ಕೊಂಡದ್ದು.
ಅದನ್ನ ಶುದ್ಧ ಮಾಡ್ರ? ಯಾವ ನಿಮ್ ಬಂದ್ರೆ?
ಓ, ಆ ಕಡೆಯಿಂದ.
ಇಷ್ಟೊತ್ತು ಅಲ್ಲೇ ಇದ್ದೆ.
ಈ ಊರಿನ ಖ್ಯಾತ ಪಾತ್ರಿ, ವಿಖ್ಯಾತ ಜ್ಯೋತಿಷಿ,
ಹೌದಪ್ಪ. ಇರ್ಲಿ ಇರ್ಲಿ.
ಖ್ಯಾತನರ ಹಂತಕ.
ಅಲ್ವಾ ಭುಜಕ್ಕ. ಈಗ ಈ ಮಾರಿ ಇಡೀ ಊರಿನವರಿಗೆ ಒಲಿದು ಯಾವ ರೀತಿ ಪ್ರಸಾದ ಕೊಡ್ತಾಳೆ ಅನ್ನುವುದನ್ನು ತೋರಿಸ್ತೇನೆ. ಹಣ ನಿಂತ್ಕೊಳ್ಳಿ, ಕೈ ಮುಕ್ಕಳಿ ಎಲ್ಲ. ಈಗ ಮಾರಿಯಮ್ಮ ಪ್ರಸಾದ ಕೊಡ್ತಾಳೆ. ಪ್ರಸಾದ.
ಹೇಗೆ ಯಾವತ್ತಿನ ಪ್ರಸಾದ?
ಓಂ ಮಾರಿಯಾಯ ವಿದ್ಮಹಿ ಮಾರಿಯಾಯ ಧೀಮಹಿ ತನ್ನೋ ಮಾರಿ ಪ್ರಚೋದಯಾತ್. ಊದ್ಬತ್ತಿಂ ದರ್ಶಯಾಮಿ, ಘಂಟಾಮಣಿಂ ಅಲ್ಲಾಡ್ಸಯಾಮಿ, ಅಲ್ಲಾಡ್ಸ ಅಲ್ಲಾಡ್ಸ ಅಲ್ಲಾಡ್ಸು. ಓಂ ಅಸ್ಮಿನ್ ದಿನೇ ಅಸ್ಮಿನ್ ವರ್ಷೆ ಅಸ್ಮಿನ್ ಕಾಲೇ ಅಸ್ಮಿನ್ ಯಾಸ್ಮಿನ್
ಆಯ್ತಿಲ್ಲ, ಅವರನ್ನೆಲ್ಲ ಹೋಗ್ಲಿಕ್ಕೆ ಹೇಳಿ ಆಯ್ತು.
ಕಾಲೇ ಭರತಖಂಡೆ ಜಂಬೂ ದ್ವೀಪೆ ಗೋದಾವರಿ ಕ್ಷೇತ್ರೇ ವಿಶಸ್ತ್ರ ಓಂ ಪುಂಡರೀಕ ನಾಮಧೇಯಸ್ಯ ಸಕುಟುಂಬ ಪಾರಿವಾಳ ಕ್ಷೇಮಾಭಿವೃದ್ಧಿ ಪರಿವಾರ ಕ್ಷೇಮಾಭಿವೃತ್ತಂ ವೈರಿ ನಾಶಾರ್ಥಂ ಮಾರಿ ಪೂಜೆ ಕರಿಕ್ಷೆ ಮಮ ಅಂತ ಹೇಳ್ಕೊಳ್ಳಿ.
ಮಾಮ.
ಆ ಹೆಂಡತಿಯನ್ನು ಮುಟ್ಕೊಳ್ಳಿ. ಇರ್ಲಿ, ಮನೆಗೆ ಹೋಗಿ ಮುಟ್ಟಿ ತೊಂದ್ರೆ ಇಲ್ಲ. ಆಗ್ಲಿ, ಪೂಜೆ ಆರಂಭಿಸೋಣ. ಓಂ ಕಾಕಾಪಿ ಕೌ ಕಕಪಿ ಕೌ ಕೌ ಕಂ ಕಬಾ ಕಬ ಖವ ಓಂ
ಅಂತ ಅಂತ ಹೊಲತೆಕಿನ ಕೈಯಲ್ಲಿ ಹುಡುಕಿದ್ದು.
ಪ್ರಸಾದ ಮುಖ್ಯ, ಪ್ರಸಾದ.
ನಿಮಗೆ ನೀವೇ ಹೊಗೆ ಹಾಕೊಳ್ತಾ ಇದ್ರಲ್ಲ.
ಇದು ಚೈತ್ರ ಮಾಸ ಅಲ್ಲವೇ? ಚೈತ್ರದ ಪೂಜೆ ಹೀಗೆ ಆಗ್ಲಿ. ದೇವರಿಗೆ ಒಂದು ಬತ್ತಿ ಇಟ್ಟು ಬಿಡಿ.
ಅಜ್ಜಿ, ಅಮ್ಮ, ಅಜ್ಜಿ, ಅಜ್ಜಿ, ಮಾಂಗಲ್ಯಂ ತಂತು ನಾನೇನು.
ಎಂತ ಹೇಳ್ತೀರಿ ಬಾಸ್? ಪ್ರಾರ್ಥನೆ ಮಾಡಿ
ಅಮ್ಮ ತಾಯಿ, ವರ್ಷ ಪ್ರತಿ ನಾವೇನು ಈ ಸೇವೆಯನ್ನು ಕೊಡ್ತಾ ಇದ್ದೇವೆ.
ಅಂತ ಭಕ್ತರು ಕೊಟ್ಟಿದ್ದಾರೆ.
ಹೌದೌದು, ಏನಾದ್ರೂ ಲೋಪದೋಷ ಇದ್ರೆ ಈ ಕೊರಡಿನ ಮೈ ಮೇಲೆ ಬಂದು ಹೇಳಮ್ಮ ಹೇಳು.
ಹಾ. ಓ ಮಾರಿಯಮ್ಮ.
ಜೈ ಜೈ ಮಾರಮ್ಮ. ಹರ ಹರ ಮಾರಮ್ಮ.
ಎಂತಾಯ್ತಮ್ಮ? ಭಕ್ತಾದಿಗಳ ಅಪೇಕ್ಷೆ ಮೇರೆಗೆ ಮತ್ತೊಂದು ಕರ್ಪೂರ ಬೇಕಾ ಬೇಡವಾ?
ತಂತ್ರಿಗಳು, ಭಕ್ತ ಕುಟುಂಬ ಸೇರಿರುವಂತಹ ಊರಿನವರು ವರ್ಷ ಪ್ರತಿಯಾಗಿ ಎಲ್ಲ ಒಟ್ಟು ಕೊಡುವಂತಹ ಸೇವೆ ಅಲ್ವಲ್ಲ? ಯಾಕೆ ಮೂರು ಮುಕ್ಕಾಲುಗಳಿಗೆ ಉಂಟು ಮಾಡಿಕೊಂಡೆ?
ಹೆಚ್ಚು ಕಡಿಮೆ 4 ಕಾಲ ಆಯ್ತು.
ಏನಾಗಬೇಕು ಕೇಳು.
ತಾಯಿ ಮಾರಮ್ಮ ವರ್ಷ ಪ್ರತಿ ಕೊಡುವಂತಹ ಸೇವೆ ಅದೇ ರೀತಿಯಾಗಿ ಈ ವರ್ಷವೂ ಕೊಟ್ಟಿದ್ದೇವೆ. ಸಾನ್ನಿಧ್ಯ ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು ಬರುವ ಎಲ್ಲವರ ಕಷ್ಟವನ್ನು ದೂರ ಮಾಡಬೇಕಮ್ಮ.
ಶ್ರದ್ಧಾ ಭಕ್ತಿಯಿಂದ ಇವತ್ತಿನ ದಿವಸ ಎಲ್ಲರೂ ಒಟ್ಟಾಗಿ ಅಮ್ಮನಿಗೆ ಕೊಟ್ಟಿರುವಂತಹ ಸೇವೆ ಅಲ್ವಾ?
ಹೌದಮ್ಮ.
ಕಷ್ಟ ಎನ್ನುವುದಾಗಿ ನನ್ನಲ್ಲಿಗೆ ಬಂದಾಗ ನಿನಗೆ ಬೇಕು ಬೇಕಾದದ್ದನ್ನು ಅನುಗ್ರಹಿಸಿದ್ದೇನೆ ಅನ್ನುವ ಗೋಚರ ಉಂಟಲ್ಲ ಸನ್ನಿಧಾನಕ್ಕೆ ಕುಟುಂಬಕ್ಕೆ.
ಹೌದು.
ಆದ್ರೆ ಇವತ್ತು ಯಾಕೆ ಸ್ಥಳದಲ್ಲಿ ದೋಷ ಮಾಡಿ
ಏನಮ್ಮ?
ಅಪಚಾರ ಆಗಿದೆ ಅಲ್ಲ ಇವತ್ತು?
ಎಲ್ಲಿ?
ಸಿಂಗಾರ ಹೂವಿನ ಬದಲಿಗೆ ಈ ಕೊತ್ತಿಮೀರಿ ಸೊಪ್ಪನ್ನೇ ಪೂರೈಸಿ ಬಿಟ್ಟೆ ಯಾಕೆ?
ಅನಿವಾರ್ಯ.
ಮತ್ ನನಗೂ ಇನ್ನು ಮಾರ ಹತ್ತಲಿಕ್ಕೆ ಆಗುವುದಿಲ್ಲ. ಭಕ್ತಿ ಮುಖ್ಯ ಆಗಲಿ.
ಸೇವೆ ಸಲ್ತಾ ಇಲ್ಲ ಅಂತ ನೋಡಿ.
ಆಗಲಿ, ಎಲ್ಲಿದ್ದಾರೆ ಇವತ್ತಿನ ಸೇವಾಕರ್ತರು? ಬನ್ನಿ, ನಿತ್ಯಾನಂದರು ಸೇವಾಕರ್ತರೆಲ್ಲಿದ್ದಾರೆ? ಬನ್ನಿ ದೇವರನ್ನು ಹೆಚ್ಚು ಕಾಯಿಸಬೇಡಿ.
ಬನ್ನಿ ಬನ್ನಿ ಬನ್ನಿ
ಸಂದೇಶಣ್ಣ ಬನ್ನಿ.
ಬನ್ನಿ ಬನ್ನಿ
ಬನ್ನಿ ಬನ್ನಿ ಬನ್ನಿ.
ಬನ್ನಿ ಬನ್ನಿ ಯಜಮಾನ್ ಬನ್ನಿ.
ನೀವು ಬರ್ತೀರಾ ಇಲ್ಲ ನಾನೇ ಬರ್ಬೇಕಾ?
ಯಜಮಾನ್ರೆ.
ಬನ್ನಿ.
ಇಬ್ರು ಬಂದ್ರು ನೋಡಿ.
ಜನ ಹೆಚ್ಚಾದಷ್ಟು ನಮ್ಗಳು ಆಗಲಿ. ಶ್ರದ್ಧಾ ಭಕ್ತಿ ನಮ್ಮ ಚಿತ್ನ ಸೇವೆ ಅಂದತೆ.
ಬನ್ನಿ ಬನ್ನಿ.
ಶ್ರದ್ಧಾ ಭಕ್ತಿಯಿಂದ ಇವತ್ತಿನ ದಿವಸ ತಾಯಿಗೆ ಕೊಟ್ಟಿರುವಂತಹ ಸೇವೆ ಆಗಲಿ. 10 ತಾಯಿಯ ಮಕ್ಕಳ ಮುಖಕ್ಕೆ ಬಣ್ಣವನ್ನು ಹಚ್ಚಿಸಿದ್ರಿ, ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಸಿದಿರಿ. ನೀವು ಕೊಟ್ಟಿರುವಂತಹ ಸೇವೆಯಿಂದ ಸಂತೋಷವಾಗಿ ಸ್ವೀಕರಿಸಿದ್ದೇನೆ. ಹೋದಲ್ಲಿ ಬಂದಲ್ಲಿ ನಿಂತಲ್ಲಿ ಕೂತಲ್ಲಿ ಮಾಡುವಂತಹ ಸಕಲ ವ್ಯವಹಾರಗಳಲ್ಲಿಯೂ ಕೂಡ ನಿಮ್ಮ ಬೆನ್ನೆಯಿಂದ ದೇವರ ಅನುಗ್ರಹ ಉಂಟು ಎನ್ನುವುದನ್ನು ಯಾವ ಕಾರಣಕ್ಕೂ ಮರಿಬೇಡಿ, ರಚಿಸಿಕೊಡ್ತೇನೆ. ವರ್ಷ ವರ್ಷವೂ ನಮ್ಮನ್ನು ಕರೆಸಿ ಇಲ್ಲಿ ಇದೇ ರೀತಿಯಾದಂತಹ ಕಾರ್ಯಕ್ರಮ ಮಾಡುವಂತಹ ಶಕ್ತಿವಾಕ್ಯಗಳನ್ನು ಕೊಡ್ತೇನೆ. ಹೆದರಬೇಡಿ, ನಡೆಸಿಕೊಡ್ತೇನೆ. ಹಿಡೀರಿ ಪ್ರಸಾದವನ್ನು. ಆಗಲಿ, ಪ್ರಸಾದ ತಕೊಂಡು ಕರಿವಣಕ್ಕೆ ಏನಾದರೂ ಹಾಕು.
ಇಬ್ಬರಲ್ಲ, ಮೂರು ಜನ ಬಂದ್ರು ಅಷ್ಟಿಷ್ಟು ಅಂತಿಲ್ಲ, ಎಷ್ಟಾದ್ರೂ ಆಗ್ಬೋದು. ದೇವರಿಗೆ ಕೊಡುವುದಲ್ಲ. ಹಸಿರು ಬಣ್ಣದಾದ್ರೆ ಮತ್ತು ಒಳ್ಳೆ. ಆಯ್ತು, ಸಂತೋಷ ಆಯ್ತು. ಅದು ಬೇಡ, ಬೇರೆ ಹಾಕುದಿದ್ರೆ ಹಾಕಿ. ಹಾಕಿ, ಬೇಸರ ನಿಮ್ಮ ಮನಸ್ಸಿಗೆ ಬೇಸರ ಆಗಬಾರ್ದು, ನನ್ನ ಮನಸ್ಸಿಗೆ. ಆಗ್ಲಿ, ಸಂತೋಷ. ಇಷ್ಟು ದೊಡ್ಡ ಸೇವೆ ಯಾರೂ ಕೊಡ್ಲಿಲ್ಲ ಇವತ್ತು. ಆಗ್ಲಿ, ನಡ್ಸಿ ಕೊಡ್ತೇನೆ, ನಡ್ಕೊಂಡೇ ಹೋಗಿ ಕೂತ್ಕೊಳ್ಳಿ, ನಡ್ಸಿಕೊಡ್ತೇನೆ. ಆಗ್ಲಿ, ಇವತ್ತು ನೀವೆಲ್ಲರೂ
ಓ ನನ್ ದೇವ್ರೇ.
ಆಗ್ಲಿ, ಸಂತೋಷ ಆಯ್ತು. ಇದು ವಿನೋದ ಮಾಡ್ಲಿಕ್ಕಿರುವ ಸ್ಥಳ ಅಲ್ಲಮ್ಮ, ಸ್ವಲ್ಪ ಗಾಂಭೀರ್ಯ ಕಾಪಿಟ್ಟುಕೊಳ್ಳು. ಆಗ್ಲಿ, ಇವತ್ತು ನೀವೆಲ್ಲರೂ ಕೊಟ್ಟಿರುವಂತಹ ಸೇವೆಯನ್ನು ನನಗೆ ಅರ್ಪಣೆ ಆಗಿದೆ ಇಲ್ಲ ಎನ್ನುವುದನ್ನು ಪುಷ್ಪ ಪವಾಡ ಕೇಳ್ತಾಳಾದಂತ ಪುಷ್ಪದ ಮುಖಾಂತರವೇ ಉತ್ತರ ಕೊಡ್ತೇನೆ. ಹೂ ಇಟ್ಕೊಂಡು ಹೇಗುಂಟು ಲೆಕ್ಕ ಮಾಡು ಶಿಶು.
ಸರಿ ಉಂಟು.
ಲೆಕ್ಕ ಮಾಡಿಯೇ ಕೊಟ್ಟಿದ್ದೀರ, ಸರಿ ಇರ್ಬೇಕು. ಆಗ್ಲಿ, ನಿನಗೇನು ಬೇಕು ಕೇಳು, ಅನುಗ್ರಹಿಸ್ತೇನೆ. ನನ್ನ ಚಾಕರಿ ಮಾಡುವ ಕುಟುಂಬ ನೀನು. ಕೇಳು ಶಿಶು ಮಗು, ಕೇಳು.
ನೀವು ಹೇಳಿದ ಶಿಶು ಮಗು ಎರಡು ನಂಗೂ ಆಗ್ಲಿಲ್ಲ, ಹೆಂಡತಿಗೂ ಆಗ್ಲಿಲ್ಲ. ಯಾರಿಗಾರು ಒಬ್ರಿಗಾಗ ಆಗುವಾಗ ಅನುಗ್ರಹಿಸಿ.
ಶಿಶು ಮಗುವಿನ ಯೋಗವೇ ನಿನಗಿಲ್ಲ ಕಂದ.
ಅಂತಕ್ಕೆ
ಮದುವೆಯ ದಿವಸವೇ ಕೇಂದ್ರ ಸ್ಥಾನದಲ್ಲಿರುವಂತಹ ಗುರುವಿಗೆ ಬಲವಾದ ಪೆಟ್ಟು ಬಿದ್ದು ಗುರು ದುರ್ಬಲಗೊಂಡಿದ್ದಾನೆ. ಗ್ರಹಮಂಡಲದಲ್ಲಿ ತನ್ನ ಕಾರ್ಯಕ್ಷಮತೆಯನ್ನು ಅವ ನಿಲ್ಲಿಸಿಬಿಟ್ಟಿದ್ದಾನೆ. ಹೇಗಾಗ್ತದೆ ನಿನಗೆ?
ಅವ ಪ್ರಬಲ ಆಗ್ಲಿಕ್ಕೆ ಏನಾಗ್ಬೇಕು?
ಇನ್ನು ನಿನ್ನ ಕೈಯಲ್ಲಿ ಏನೂ ಆಗುವುದಿಲ್ಲ. ನಾನು ಮನ್ಸು ಮಾಡಿದ್ರೆ ಏನಾದ್ರೂ ಆಗುದು.
ಕೊಕ್ಕೆ ಕತ್ತಿ ಹತ್ತ ಮಸ್ಕಿಟ್ಟಿದ್ದೇನೆ, ತಲೆ ಬುಡದಲ್ಲೇ ಉಂಟು.
ಶಾಂತ ಆಗ್ಬೇಕು. ಹಿಡಿ ಪ್ರಸಾದವನ್ನು ನಡೆಸಿಕೊಟ್ಟು ಆಗಲಿ. ಎಲ್ಲಂತೂ ನಿನ್ನ ತಮ್ಮ ಶಿಶು ಮುಂದೆ ಬಾ.
ಅಲ್ಲಿ ಅಲ್ಲಿ.
ಆಗ ಶ್ರದ್ಧಾಭಕ್ತಿಯಿಂದ ಸೇವೆ ಕೊಟ್ಟಿದ್ದಿ.
ಹೌದಮ್ಮ.
ಅದ್ರ ಕುಟುಂಬಕ್ಕೆ ಒಂದು 3 ಕೋಳಿ ಹರಕೆ ಉಂಟು. ಅಮ್ಮನವರಿಗೆ ಹೇಳ್ಕೊಂಡದ್ದು ನೆನಪುಂಟ?
ಹಾ ಹಾ.
ನಾಳೆ ಕೊಡ್ಬೇಕಾಯ್ತಾ?
ಕೊಡ್ತೇನೆ.
ಸರಿ, ನಾಳೆ ಬೆಳಿಗ್ಗೆ ಭುಜಂಗನ ಮನೆಗೆ ತಂದು ಬಿಡು.
ಹಾ.
ಇದ್ಯಾವ ಶಿಶು ಮಗು?
ನನ್ನ ಹೆಂಡತಿ.
ಇಷ್ಟು ದಿವಸ ಇದೊಂದು ನನ್ನ ಕಣ್ಣಿಗೆ ಬೀಳೇ ಇಲ್ಲಲ್ಲ. ಏನಮ್ಮ ನಿನ್ನ ಹೆಸರು?
ಸಾವಿತ್ರಿ.
ಪುತ್ರಿ ಸಾವಿತ್ರಿ.
ಸಾವಿತ್ರಿ.
ಸಾವಿತ್ರಿಗೆ ಹೂ ಹಿಡ್ಕೊ. ಪುಷ್ಪ ಪುಷ್ಪ ಪುಷ್ಪ. ಸಣ್ಣದಾಯ್ತು ಶಿಶು ಮಗು. ಇದನ್ನು ನಿನ್ನ ಕಿವಿಯಲ್ಲಿ ಇಟ್ಕೊಂಡು ಉದ್ದನೆಯ ಮಲ್ಲಿಗೆ ಹಿಡ್ಕೊಂಡು. ಸಾವಿತ್ರಿ, ಸಾವಿತ್ರಿ ಅಲ್ಲ, ಮಲ್ಲಿಗೆ ಮಲ್ಲಿಗೆ ಪೂವಡ ಕಂಬಳಮೇ ಕಣ್ಣರು ಕಂಬಳಮೇ, ಮಲ್ಲಿಗೆ ಪೂವಡ ಕಂಬಳಮೇ ಕಣ್ಣರು. ಸಮಸ್ಯೆ.
ಉಂಟು. ಇನ್ನೊಂದು ಹಿರಿ ಕುಟುಂಬ ಇಲ್ಲಲ್ಲ ಇವತ್ತು, ಕಣ್ಮರೆ ಆಗಿತ್ತಲ್ಲ, ಹೆದರಬೇಡಿ, ಬಾವಿಯಲ್ಲೇ ಗೋಚರಿಸಿಕೊಡ್ತೇನೆ ಹುಡುಕಿ. ಎಲ್ಲುಂಟು ನಿನ್ನ ಶಿಶು ಮಗು? ಏನು ದೇವರಿಗೆ ಹೊಡಿತೇನ? ಆಗ್ಲಿ, ತಿರುಗದೆ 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 ದೀಪಾವಳಿ ಹಬ್ಬದಲ್ಲಿ ನೆಲಚಕ್ರ ತಿರುಗದಾಗ ತಿರುಗಿಬಿಟ್ಟೆ. ಅದು ನೀ ತಿರುಗಿದ್ದಲ್ಲ ಮಗು, ನಿನ್ನ ಕಾಲಲ್ಲಿ ಚೈತನ್ಯ ಶಕ್ತಿ ಸ್ವರೂಪಳಾಗಿ ನಾ ಕೂತು ನಿನ್ನನ್ನ ತಿರುಗಿಸಿದ್ದು. ನೀ ತಿರುಗಬೇಕು. ಎಲ್ಲಿವರೆಗಂತ ಕೇಳಿದ್ರೆ ಈ ಕ್ಷೇತ್ರದಲ್ಲಿ ತಿರುಗಿ ತಿರುಗಿ ದಾಖಲೆ ಮಾಡಿದವರ ದಾಖಲೆಯನ್ನೇ ನೀ ಪುಡಿಗಷ್ಟು ಮಟ್ಟಿಗೆ ತಿರುಗಬೇಕು, ಹೆದರಬೇಡ. ಆದ್ರೆ ಒಂದು ಎಷ್ಟು ಬೇಕಾದ್ರೂ ತಿರುಗು, ರಾತ್ರಿಯೇ ತಿರುಗು, ಮೊದಲಿಗೆ ಬಿಡಾರದಲ್ಲೊಂದು ತಿರುಗಲಿಕ್ಕೆ ಹೋಗ್ಬೇಡ. ಹೇಳಿ ಪ್ರಸಾದ. ಎಲ್ಲಂಟು ನಿನ್ನ ಅಣ್ಣ ಶಿಶು ಮಗು?
ತಮ್ಮ.
ಎಂತ ದೇವರಿಗೆ ಹೇಳಿಕೊಡ್ತೇನ? ಒಂದು ಹೂ ಹಾಕು, ಯಾವ್ದು ಒಂದು ಹೂ ಹಾಕು.
ಎಷ್ಟಂತ ಹೇಳ್ಕೊಡೋದಮ್ಮ?
ಅಲ್ಲಂದ್ರೆ ಅಲ್ಲಿ ಬಂದು ಹೇಳ್ಕೊಡು, ಇಲ್ಲ ಅಂತ ಹೇಳಿಕೊಡ್ತೇನೆ ನಾನು.
ಅಲ್ಲಿ ಎಷ್ಟಂತ ಹೇಳ್ಕೊಡೋದು?
ಹೊರಬದಿ ನೀ ದೊಡ್ಡ ಗುರು ಅಲ್ಲ. ಈ ವರ್ಷ ನೋಡು, ದಿವಸಕ್ಕೆ ಎರಡೆರಡು ಮೂರ್ ಮೂರು ಆರು ಆಯ್ತು, ಓಡುದು ಬರುದು ಹಚ್ಚುದ.
ಅನುಭವ ಅಮ್ಮ.
ಅನುಭವದಲ್ಲಿ ಅಮೃತ ಉಂಟು ಮಗು, ಕಾಶಿನಾಥನೇ ಹೇಳಲಿಲ್ವ?
ನಾನು ನೋಡಿದ್ದೆ.
ಹಾ, ಗೊತ್ತಾಯ್ತು. ಅದು ನೋಡಿದ್ರೆ ಏನೂ ಪ್ರಯೋಜನ ಇಲ್ಲ. ಆಗ್ಲಿ, ನಿನ್ನನ್ನು ಒಳ್ಳೆ ಮಾತುಗಾರನಾಗಿ ಮಾಡಿಕೊಡ್ತೇನೆ. ದಾರಿ ಮೇಲೆ ಒಬ್ಬನೇ ಮಾತಾಡ್ಕೊಂಡು ತಿರುಗಬೇಕು, ಅಷ್ಟು ವ್ಯವಸ್ಥೆ ಮಾಡ್ತೇನೆ. ಹಿಡಿದು ಪ್ರಸಾದ. ಎಲ್ಲುಂಟು ಮಂದಾಕಿನಿ ಶಿಶು ಮಗು? ನಡೆ ಬಿಟ್ಟು ನಿಲ್ಲಮ್ಮ. ಆಗ್ಲಿ, ನಿನ್ನನ್ನು ಒಂದು ಕಲೆ ಉಂಟು, ಚಿತ್ರಕಲೆ.
ಹಾ, ನಿಂದೆ ಕಲೆ.
ಎಷ್ಟು ದಿವಸ ನವಿಲುಗರಿಯ ಚಿತ್ರ ಬಿಡಿಸ್ತಾ ಇದ್ದವಳು ನೀನು. ನಾಳೆಯಿಂದ ಕೋಳಿ ಹೈಡಿ ಪುಕ್ಕದಲ್ಲೇ ಚಿತ್ರ ಬಿಡಿಸಬೇಕು.
ಆಯ್ತು.
ಅನುಗ್ರಹಿಸ್ತೇನೆ.
ಏನಾಯ್ತು?
ಎಂತಾಯ್ತು?
ಚೌಳಿ ಕಟ್ಟು.
ಅದು ನಿಮ್ಮ ಶಿಶು ಮಗುವೇ ಅಲ್ಲವೇ? ತಗೊಳ್ಳಿ.
ಓ
ಅಕ್ಕ ಬಾಕ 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 ಹೋಗಕ್ಕ, ದೇವ್ರ ಪಾದ ಸೇರು.
ಮುಸ್ಕು ತೆಗಿ, ಮುಸ್ಕು ತೆಗಿ. ಯಾಕಾವತ್ತು ಭುಜಂಗನಿಗೆ ಹೊಡೆದೆ? ಯಾಕಾವತ್ತು ಭುಜಂಗನ ಮೇಲೆ ಹಲ್ಲೆ ಮಾಡ್ದ?
ನಿಮ್ಮ ವೈಯಕ್ತಿಕ ಬಂದಂಗ ಉಂಟಲ್ಲ.
ದೇವರಿಗೊಂದು ಉಂಗುರ ಕೊಡ್ತೆ ಅಂತ ಹರಕೆ ಹೇಳಿಕೊಂಡಿದ್ದೆ, ಕೆಂಪು ಕಲ್ಲಿದ್ದು ನೆನ್ಪುಂಟ?
ಯಾರು?
ನೀನು.
ನಾನ್ ದೇವರಿಗೆಲ್ಲ ಹರಕೆ ಹೊರುವುದಿಲ್ಲ.
ಹೇಳದಿದ್ರೆ ಹೀಗಿರ್ತಿದ್ದೇನೆ.
ನಂಗೆ ಮಂಡಿ ಸರಿ
ಉಂಗುರ ಕೊಡು,
ಇಲ್ಲ.
ಉಂಗುರ ಕೊಡು.
ಯಾವ ಅಂದ್ರೆ
ಮತ್ತೆ ಕಂಡಿಲ್ಲ
ಕೊಡು ಬೇಡ ಅಂತ ಹೇಳಿದ್ದೆ.
ನಾನು ಹೇಳು, ನಂಗೂ ಮಾಡಿ ಸಮೇತ ಕೊಡ.
ಯಾವ ಬೇಡ ಕೊಡ್ತೀಯ ಬೇಕು.
ತೆಗಿ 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 ತೆಕ್ಕಿಕೊ.
ತಮ್ಮ.
ನಮ್ಮಲ್ಲ ಇವತ್ತಿತ್ತು ಅಲ್ಲ. ತೆಕ್ಕಿಕೊಳ್ಳು.
ಹೆಕ್ಕಿಕೊಡು, ಹೆಕ್ಕಿಕೊಡು ಬೇಗ. ಹಬ್ಬ ತಪ್ಪಿದ್ರೆ ಹೋಳಿಗೆ ತಪ್ಪದೆ. ಎಲ್ಲಿ ಆವತ್ತು ಎಲ್ಲಿಂದ ತೆಗ್ದೀವಿ ಅಲ್ಲಿಗೆ ಬೇಗ ಬೇಗ. ಆ ಉಂಗುರ ಯಾರದ್ದು?
ಕೊಂಡ್ರೆ ಪ್ರಸಾದ ಕೊಡಿ.
ಆದಂತಲೇ ಆಗ್ತಾವೆ. ಇದ್ರ ಕೊಟ್ಟಿ ಹೂ ಬೇರೆ ಕೇಳಿ ಪಾದಲೆಲ್ಲ ಮುಂದೆ ಯಜಮಾನಿಕೆ ಮಾಡ್ಲಿಲ್ಲ, ಮತ್ತೆ ಪಾತ್ರೆ ಹೂ ಕೊಡು ಕಳ್ಕೊತೀನಿ ನಿಮ್ಗೆ.
ನಿಮ್ಮಿಬ್ಬರದ್ದೇ ಉಂಟು ನಾಳೆ.
ನಿಮ್ಮಿಬ್ಬರದ್ದು ಒತ್ತೊಟ್ಟಿಗೆ ಇಡೀ ಏನಾಗ್ಬೇಕು ಹೇಳಿ.
ಅಮ್ಮ ಮಾರಮ್ಮ, ಹಿಂದೆ ನಮ್ಮ ನಾಡು ಎಷ್ಟು ಸುಭಿಕ್ಷೆಯಿಂದ ಇತ್ತು, ಈಗ ಹಾಗಲ್ಲ. ಎಲ್ಲಿ ನೋಡಿದ್ರು ಅಧರ್ಮ, ಅತ್ಯಾಚಾರ, ಅನ್ಯಾಯ. ಇದಕ್ಕೆಲ್ಲ ಕಾರಣ ಯಾರಮ್ಮ?
ನಾನೇ ಹೇಳ್ತೇನೆ. ಒಬ್ಬ ವ್ಯಕ್ತಿ ನಮ್ಮ ನಡುವೆ ಬಂದು ಸೇರಿಕೊಂಡಿದ್ದಾನೆ, ಅವನಿಂದಲೇ ಈ ಊರು ಹಾಳಾಗ್ತಾ ಉಂಟು.
ಯಾರವ?
ನೀವೆಲ್ಲರೂ ಒಟ್ಟಾಗಿ ಅವನನ್ನ ಊರಿನಿಂದಲೇ ಬಹಿಷ್ಕರಿಸಬೇಕು, ಇದು ಮಾರಿಯ ಆಜ್ಞೆ.
ಯಾರಮ್ಮ?
ಹೇಳ್ತೇನೆ, ಅವ ಬೇರೆ ಯಾರು ಅಲ್ಲ, ಅವ ಬೇರೆ ಯಾರು ಅಲ್ಲ, ಆ ವ್ಯಕ್ತಿ, ಆ ವ್ಯಕ್ತಿ, ಆ ವ್ಯಕ್ತಿ, ಆ ವ್ಯಕ್ತಿ ಇವನೇ.
ಕೇಳ್ಕೊಳ್ಳಿ ಕೇಳ್ಕೊಳ್ಳಿ.
ಮಾರಿ ನಡುವೆಯ ನೀನು ಎಮ್ಮಾರಿ ಎಂಬುದು ಮನದಿಗೆ ಸಾರದೆಯ ಆರೋಪದ ನಿತ್ಯವ ನೋಡಿ ನಿಶ್ಚಯ.
ಆಹಾ, ತಾಯಿ ಹರಿವಾಣ ನೈವೇದ್ಯವಾಗೋಯ್ತು.
ಬಾಯಿಗೆ ಬಂದ ಹಾಗೆ ಹೊಗಳ್ತೀಯಲ್ಲ, ಯಾವ ಮಾರ್ಯ ನೀನು?
ಪುಟ್ಟ ಪುಟ್ಟ ಮಕ್ಕಳು ಪುಟಾಣಿ ಕೈಗಳಲ್ಲಿ ಬೆಳಿಗ್ಗೆ ಹಾಲಿಗೆ ಹೊತ್ತು ತಿನ್ನುವ ಗೋಧಿ ಮಾರಿಯೋ ರಾಗಿ ಮಾರಿಯೋ ಅಂದಿಕೊಂಡಿಯ, ನಾನೇ ಸೊಪ್ಪು ಮಾರಿ.
ಏಯ್, ಜನರ ನಂಬಿಕೆ ಮೇಲೆ ಹಲ್ಲೆ ಮಾಡ್ತೀಯನು? ಭಜನೆ, ನೇಮೋತ್ಸವ, ನಾಗದರ್ಶನ ಇದೆಲ್ಲ ಈ ಮಣ್ಣಿನ ಪವಿತ್ರವಾದ ಆಚರಣೆಗಳು. ಆಚರಣೆಯ ಹೆಸರಿನಲ್ಲಿ ಜನರನ್ನ ವಂಚಿಸುವುದಕ್ಕೆ ನೋಡಿದ್ರೆ ನಿನ್ನ ಸಾವು ನನ್ನ ಕೈಯಿಂದಲೇ ನೆನಪಿಡು.
ಅಯ್ಯೋ ದೇವ್ರೆ, ಹಬ್ಬ ಜಾತ್ರೆಗಳು ನಡೆಯುವುದು ಎಲ್ಲರೂ ಜೊತೆ ಸೇರಿ ಸಂಭ್ರಮ ಪಡೆಯುವುದಕ್ಕೆ. ಈ ರಗಳೆ ರಾದ್ಧಾಂತ ಜಗಳಕ್ಕೆಲ್ಲ ಹಬ್ಬ ಬೇಕಾಗಿತ್ತ? ಹೋಯ್ತಲ್ಲ ನಾನು ಹರವಾಣ. ಅಲ್ಲ, ಇನ್ಯಾರ ದೇವಸ್ಥಾನಕ್ಕೆ ಹೂ ಹಿಡ್ಕೊಂಡು ಹೋಗ್ತಾರ? ಹೋಯ್ತಲ್ಲ, ಎಂತ ಮಾಡುದು ಈಗ?
ಗೊತ್ತಿಲ್ಲ ನಂಗೆ, ಸರಿ ಮಾಡ್ಕೊಡಿ ಅದನ್ನ, ಸರಿ ಮಾಡ್ಕೊಡಿ.
ಎಂತ
ಎರಡು ಸರಿ ಆಯ್ತು.
ಸರಿ ಆಯ್ತಲ್ಲ.
ಶಾಲಿಕ ಸೇರ್ಕೊಳ್ತೇನೆ.
ಸೇರ್ಕೊಳ್ಳಿ ಸೇರ್ಕೊಳ್ಳಿ ಸೇರ್ಕೊಳ್ಳಿ.
ಪಾಳೆಗಾರರ ಹೊಂಡ ಉಂಟ?
ಹೊಂಡಾಲ ನಿನ್ನ ಅಜ್ಜಿ ಪಿಂಡ ಉಂಟು.
ಅದೇ
ಎಂತದ ದೇವರು ಬಂದಾಗ ಮಾಡು ಅಂತ ಹೇಳಿದ್ರೆ ಶಾಂತ ಆಗ್ಬೇಕು, ಶಾಂತ ಆಗ್ಬೇಕು. ನೋಡಿದ್ರೆ ಗೊತ್ತಾಗುದಿಲ್ಲ ಅದು.
ನಿನಗೆ ಒಂದೆರಡು ಕೋಳಿ ಆಗುದಿಲ್ಲ, ಮೂರು ಕೋಳಿ ಮನೆ ಮುಟ್ಟಿಸ್ಬೇಕು.
ಅದೇನೇ ಇರಲಿ, ನೀವಿಬ್ಬರು ಹೇಳಿಕೊಟ್ಟಿರುವ ಹಾಗೆ ನಾಟಕದ ದರ್ಶನವನ್ನ ಮಾಡಿ ಇಡೀ ಊರಿನವರ ಎದುರುಗಡೆ ಶುಭಕರ ಒಬ್ಬ ಕೆಟ್ಟವ ಎನ್ನುವುದಾಗಿ ಬಿಂಬಿಸಿದ್ದೇನೆ.
ಹಾ ಹಾ
ಆದರೊಂದು ಸ್ವಾಮಿ, ಇಲ್ಲಿಯ ತನಕ ಜ್ಯೋತಿಷ್ಯ ವಾಸ್ತು ಎನ್ನುವುದಾಗಿ ಜನರನ್ನ ವಂಚಿಸುತ್ತಾ ಬಂದವ ಈ ಭುಜಂಗ. ಆದರೆ ಇವತ್ತು ನಿಮ್ಮ ಮಾತು ಕೊಟ್ಟುಕೊಂಡು ಸಮಸ್ತ ಹಿಂದೂ ಬಾಂಧವರ ನಂಬಿಕೆಯ ಕೇಂದ್ರವಾಗಿರುವ ಈ ದೈವಾರಾಧನೆಗೆ ನಾ ಮಸಿಬಳಿಯ ಹೊರಟಿದ್ದೇನೆ.
ಅದಕ್ಕೆ
ಖಂಡಿತವಾಗಿಯೂ ಇದರಿಂದ ನನಗೊಳ್ಳೆಯದಾಗುವುದಿಲ್ಲ ಸ್ವಾಮಿ.
ಏನಾಗ್ತದ?
ಪವಿತ್ರವಾದಂತಹ ಈ ಮಣ್ಣಿನ ಸುದ್ದಿಗೆ ಬಂದ್ರೆ, ಇಲ್ಲಿರುವ ಪೂಜನೀಯ ಹೆಣ್ಣು ಮಕ್ಕಳ ಸುದ್ದಿಗೆ ಬಂದ್ರೆ, ಇಲ್ಲಿರುವ ಕಾರಣಿಕ ಧರ್ಮ ದೈವಗಳ ಸುದ್ದಿಗೆ ನಾವು ಹೋದ್ರೆ ನೋಡಿಕೊಂಡು ಸುಮ್ಮನೆ ಉಳಿಲಿಕ್ಕೆ ಇದ್ಯಾವುದೋ ಪಾಪಿಗಳು ಹುಟ್ಟಿರುವಂತಹ ಪಾಪಿ ದೇಶವಲ್ಲ, ದೈವ ದೇವರುಗಳ ಕಲಕಾಣಿಕ ತುಂಬಿರುವ ಪರಮ ಪವಿತ್ರವಾದಂತಹ ಭಾರತ ದೇಶವೇ ಹೌದು, ಭಾರತ ದೇಶವೇ ಹೌದು ಸ್ವಾಮಿ.
ಹೋದ್ರೆ ಮತ್ತೆ
ಹಣದ ಆಸೆಗೋಸ್ಕರ ನಾ ತಪ್ಪು ಮಾಡಿದ್ದು ಅನ್ನಿಸ್ತಾ ಉಂಟು.
ಮಾಡುದೆಲ್ಲ ಮಾಡ್ಕೊಂಡು ಈಗ ನೀವು ಒಳ್ಳೇದಾಗ್ಲಿಕ್ಕೆ ನೋಡ್ತಾ ಇದ್ದೀರಾ.
ಆಗಲ್ಲ ಸುಧಾಕರ
ಮತ್ತೆ ಯಾವ ಸುಧಾಕರಣ
ಶುಭಕರ ಹೋಗುವಾಗ ಏನ್ ಹೇಳ್ದ? ಏ ಭುಜಂಗ, ನಿನ್ನ ಸಾವು ನನ್ನ ಕೈಯಲ್ಲೇ. ನಂಗ ತೆಗಿ, ನಿಮ್ಗ ನೆಗಿ.
ಹೇಳುವವ ಯಾವತ್ತು ಮಾಡುವುದಿಲ್ಲ.
ಏ ಏ ನಂಗೊಂದ್ ಸಣ್ಣ ಕೆಲ್ಸ ಉಂಟು.
ಒಮ್ಮೆ ಬಂದ್ರಲ್ವಾ ನಾವಿದ್ದೇವೆ. ಪುಂಡ ಪುಂಡರೀಕ.